ಮಂಡ್ಯ ತಾಲೂಕಿನ ಹಲ್ಲೇಗೆರೆ ಬಳಿ ಶಿರಾ ನಂಜನಗೂಡು ಸಂಪರ್ಕಿಸುವ ರಾಜ್ಯ ಹೆದ್ದಾರಿ NH 84ರನ್ನ ಒತ್ತುವರಿ ಮಾಡಿಕೊಂಡು ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆ ಕೊಡ್ತಾ ಇರುವುದನ್ನು ಖಂಡಿಸಿ ಹಲ್ಲೇಗೆರೆ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಗುರುವಾರ ನಡೆಸಿದ್ದಾರೆ.
ಅಕ್ರಮ ಕಟ್ಟಡ, ಅಕ್ರಮ ಕಟ್ಟಡ ಬೇಕೇ ಬೇಕು. ಶಾಲಾ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಸಾರ್ವಜನಿಕರಿಗೆ, ಸಾರ್ವಜನಿಕರಿಗೆ, ಸಾರ್ವಜನಿಕರಿಗೆ ಅಕ್ರಮ ಕಟ್ಟಡ.
ಹಲ್ಲೇಗೆರೆ ಗ್ರಾಮದ ಬಳಿ ಹೆದ್ದಾರಿಗಿಳಿದ ಗ್ರಾಮಸ್ಥರು ಜಿಲ್ಲಾಡಳಿತ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಅಕ್ರಮ ಕಟ್ಟಡ, ಅಕ್ರಮ ಕಟ್ಟಡ, ಸುಗಮ ಸಂಚಾರಕ್ಕೆ.
ರಾಜ್ಯ ಹೆದ್ದಾರಿ 84 ಹಲ್ಲೇಗೆರೆ ಮೇಲೆ ಹಾದು ಹೋಗಿದೆ. ಇಷ್ಟು ದಿನ ವಿಶಾಲವಾಗಿದ್ದ ಕಚ್ಚಾ ರಸ್ತೆಯನ್ನ ಕೆಲವು ಪಟ್ಟಭದ್ರರು ಒತ್ತುವರಿ ಮಾಡಿಕೊಂಡು ಸಂಚಾರಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಖಂಡಿಸಿ ಘೋಷಣೆಗಳನ್ನು ಕೂಗಿದರು.
ಸಂಚಾರಕ್ಕೆ, ಸಾರ್ವಜನಿಕರಿಗೆ ಅಕ್ರಮ ಕಟ್ಟಡ, ಸುಗಮ ಸಂಚಾರಕ್ಕೆ.
ಯಾರೋ ಒಬ್ಬರ ಹಿತಾಸಕ್ತಿಯಿಂದ ಸಂಚಾರಕ್ಕೆ ಅಡ್ಡಿಪಡಿಸ್ತಾ ಇರೋದು ಖಂಡನೀಯವಾಗಿದೆ. ಈ ರಸ್ತೆಯು ತೀವ್ರವಾಗಿ ಹದಗೆಟ್ಟಿದ್ದು ಯಾವ ಅಧಿಕಾರಿಗಳು ಇತ್ತ ಕಡೆ ಸುಳಿದಿಲ್ಲ. ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಒತ್ತಾಯಿಸಿದರು.
ಹಲ್ಲೇಗೆರೆ ಗ್ರಾಮದಲ್ಲಿ ಜಿಲ್ಲಾ ಕಾರ್ಯಪಾಲಕ ಅಭಿಯಂತರರು, ಪೊಲೀಸ್ ಇಲಾಖೆ 2 ಮತ್ತು ಗ್ರಾಮ ಪಂಚಾಯಿತಿ 3 ಸೇರಿ ನಾವು ಇಲ್ಲೊಂದು ಅಕ್ರಮ ಕಟ್ಟಡ ತೆರವು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಒಂದು ಮಾತುಕತೆ ಮಾಡಿ ತೆರವಿಗೆ ನಾವೆಲ್ಲ ಮುಂದಾಗಿ ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಮಾಡಬೇಕಾದಂಥ ಸ್ಥಳನ ಬಿಟ್ಟು ಅಕ್ರಮವಾಗಿ ಕಟ್ಟಡ ಇರ್ತಕ್ಕಂಥದ್ದನ್ನ ತೆರವು ಮಾಡೋ ಜಾಗನ ಬಿಟ್ಟು ಇನ್ನು ಬೇರೆ ಸಣ್ಣ ಪುಟ್ಟ ಅಂಗಡಿಗಳು, ಚಿಲ್ಲರೆ ಅಂಗಡಿಗಳ ತೆರವಿಗೆ ಮುಂದಾದರು. ಆ ಸಂದರ್ಭದಲ್ಲಿ ನಾವು ಗ್ರಾಮ ಪಂಚಾಯತಿ ಎಲ್ಲ 19 ಜನ ಸದಸ್ಯರುಗಳು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತೇವೆ. ನಾವು ಇಲ್ಲ, ಹಂಗಾಗಲ್ಲ, ಮೊದಲು ನೀವು ಈ ಕಡೆ ಹಾಲಿನ ಡೈರಿ ಕಡೆಯಿಂದ ಮಾಡ್ಕೊ ಬನ್ನಿ, ಅಲ್ಲಿ ರಸ್ತೆಗೆ ಡ್ಯಾಮೇಜ್ ಆಗಿದೆ, ಅಲ್ಲಿ ಓಡಾಡೋಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಶಾಲಾ ಮಕ್ಕಳುಗಳಿಗೆ ಆಸ್ಪತ್ರೆಗೆ ಬರೋರಿಗೆಲ್ಲ ತೊಂದರೆ ಆಗ್ತಾ ಇದೆ, ಅದನ್ನ ಮಾಡಿ ಅಂದ್ರೆ ನಮ್ಮ ಸದಸ್ಯರುಗಳ ಮಾತನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾತನ್ನ ಯಾರನ್ನೂ ಲೆಕ್ಕಕ್ಕೆ ತಗದೇನೆ ಏಕಾಏಕಿ ಬಂದು ಅಲ್ಲಿ ತೋರಿಸ್ಬಿಟ್ಟು ತಿರ್ಗಿ ವಾಪಸ್ಸು ಹೊರಟೋದ್ರು. ಹಾಗಾಗಿ ಇಲ್ಲಿ ಈ ಮಳೆ ಇದ್ರೊಳಗೆ ಅಕ್ರಮ ಈಗ ಏನು ಈ ಕೆಲವು ಕಟ್ಟಡಗಳನ್ನ ನೆಲಸಮ ಮಾಡಿ ರಸ್ತೆ ಮಾಡ್ತಕ್ಕಂಥ ಕೆಲಸದಲ್ಲಿ ಜಿಲ್ಲಾಡಳಿತ ಮುಂದಾಗ್ತಾ ಇಲ್ಲ. ಇಲ್ಲಿ ಯಾರ್ದೋ ಒಂದು ತೇಜಾವಧೆಯಿಂದ ಅಥವಾ ಯಾರನ್ನು ಮೆಚ್ಚಿಸ್ಕೊಳ್ತಕ್ಕಂಥದ್ದಕ್ಕೆ ಇವ್ರು ಮುಂದಾಗಿದ್ದಾರೋ ನಮ್ಗೆ ಅಧಿಕಾರಿಗಳು ಗೊತ್ತಿಲ್ಲ. ನಮಗೆ ಇಲ್ಲಿ 19 ಜನ ಸದಸ್ಯರುಗಳು ಯಾವುದೇ ಪಾರ್ಟಿ ಪರ ಅಲ್ಲ. ನಾವು ಹಲ್ಲೇಗೆರೆ ಏನು SH 84 ರಸ್ತೆ ಇದೆ, ಇದರ ಅಭಿವೃದ್ಧಿ ಆಗಬೇಕು ನಮ್ಮ ಪರಿಮಿತಿನಲ್ಲಿ. ಅದಕ್ಕೆ ಏನು ಬೇಕು ನೀವು ಸಹಕಾರ ಕೊಡ್ತೀವಿ ಅಂದ್ರೂ ಕೂಡ ಇಲ್ಲಿ ಜಿಲ್ಲಾ ಕಾರ್ಯಪಾಲಕ ಅಭಿಯಂತರಾಗಲಿ ಅಥವಾ AW ಆಗಲಿ ಪೊಲೀಸ್ ಇಲಾಖೆಯವರಾಗಲಿ ನಮ್ಮ ಯಾರ ಮಾತಿಗೂ ಒಂದು ಗೌರವ ಕೊಡೋದ್ ರೀತಿಯಲ್ಲಿ ಇಲ್ಲ, ನಾವು ಮಾಡಿದ್ರೆ ಇಲ್ಲಿ ಮಾಡ್ತೀವಿ, ಕೆಳಗೆ ಮಾಡೋದಿಲ್ಲ, ನಾವು ಆಮೇಲೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಅಲ್ಲಿ ಹೋಗಿ ಬಸ್ಸು ಹಿಂಗೆಲ್ಲ ಇದೆ. ಈಗ ಉದಾಹರಣೆಗೆ ಅವ್ರು ಗುರ್ತು ಮಾಡಿರೋ ಪ್ರಕಾರನೇ ಸುಮಾರು ಏಕ ಅಕ್ರಮ ಬಿಲ್ಡಿಂಗ್ಗಳು ಅಲ್ಲಿಂದ ಇಲ್ಲಿವರೆಗೂ ಬರ್ತವೆ. ಅಲ್ಲಿ ನೋಡಿದ್ರೆ JCB ನಿಂತಿರುತ್ತೆ, ಒಂದು ಸ್ಕೂಟರ್ ಕೂಡ ಹೋಗಕ್ಕಾಗಲ್ಲ. ಇಷ್ಟು ರಸ್ತೆ ಹದಗೆಟ್ಟಾಗಿದೆ. ಇದು ಜಿಲ್ಲಾಡಳಿತ ಕಣ್ಮುಚ್ಕ ಕೂತಿದ್ದದ ಹೆಂಗು ಅಂತ ನಮಗೆ ಗೊತ್ತಿಲ್ಲ.
ಹಲ್ಲೇಗೆರೆ ಗ್ರಾಮದ ಬಳಿ ಕೆಸರುಗದ್ದೆಯಾಗಿರುವ ಕಿರಿದಾದ ರಸ್ತೆಯಲ್ಲಿಯೇ ಸಂಚಾರ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ದಿನನಿತ್ಯದ ಹೊಲ ಗದ್ದೆಗಳಿಗೆ ಹೋಗೋದಕ್ಕೂ ತೊಂದರೆಯಾಗಿದೆ. ವಯೋವೃದ್ಧರು ಸಹ ಇಲ್ಲಿರುವ ಗುಂಡಿಗಳಲ್ಲಿ ಬೀಳುವಂತಾಗಿದೆ. ಎಲ್ಲರೂ ಈ ರಸ್ತೆಯನ್ನೇ ಅವಲಂಬಿಸಿರುವುದರಿಂದ ದುರಸ್ತಿ ಕಾರ್ಯವನ್ನು ತಕ್ಷಣ ಮುಗಿಸಬೇಕು ಅಂತ ಆಗ್ರಹಿಸಿದರು.
ತಿರ್ಗಾಡ್ತಾ ಇದ್ದಾರೆ. 4ನೇ ಸರ್ವೆ ನಂಬರ್ ಅಕ್ವೈರ್ ಮಾಡ್ಕೊಂಡಿಲ್ಲ, ಇರೋದು 9ನೇ ಸರ್ವೆ ನಂಬರಲ್ಲಿ ಅಕ್ವೈರ್ ಆಗಿರೋದು, ರೋಡ್ ಇರೋದಿಲ್ಲ. ಅದನ್ನ ಈ ರಾಜಕೀಯ ಮಾಡ್ಕೊಂಡು 12 ವರ್ಷದಿಂದ ಹಲ್ಲೇಗೆರೆ ಜನ ಧೂಳು ಕುಡಿಸ್ತಾ ಇದ್ದಾರೆ ರಾಜಕೀಯ ಮಾಡ್ಕೊಂಡು. ಇದನ್ನ ಕರೆಕ್ಟಾಗಿ ನ್ಯಾಯವಾಗಿ ಸಿಗುವಂಗೆ ಜನಕ್ಕೆ, ಹಲ್ಲೇಗೆರೆ ಜನಕ್ಕೆ ನ್ಯಾಯ ಸಿಗುವಂಗೆ ಮಾಡ್ಕೊಳ್ಬೇಕಷ್ಟೇ.
ಇದು ಇರೋ ಜಾಗನೇ 9ನೇ ಸರ್ವೆ ನಂಬರ್ಲಿ ಅಕ್ವೈರ್ ಮಾಡ್ಕೊಂಡಿರೋದು, ಪರಿಹಾರ ಕೊಟ್ಟಿರೋದು. 4ನೇ ಸರ್ವೆ ನಂಬರಲ್ಲಿ ರಸ್ತೆ ಹೋಗಿರೋದು. ಆ ರಸ್ತೆನ ತೆರವುಗೊಳಿಸಿ ಪರಿಹಾರ ಕೊಟ್ಟಿರ್ತಕ್ಕೆ ಹೋಗಿ ಅಂತ ನಾವು ಮಾಡಕ್ಕೆ ಹಿಡ್ದು 1994ರಲ್ಲಿ ಗೊತ್ತಾಯ್ತು ಇದನ್ನ ರಸ್ತೆ ನಮ್ದು ಇಲ್ಲಿದೆ ಜಾಗ ಅಂತ. ಅಷ್ಟು ದಿವಸದಿಂದವೇ ಹೋರಾಟ ಕೊಟ್ಟಿದ್ದೀನಿ ನಾನು. ಜಮೀನು ಕೂಡ 9 ಗುಂಟೆ ಮಾರ್ಕೊಂಡು ಹೋರಾಟ ಕೊಟ್ಟಿದ್ದೀನಿ ಇಲ್ಲಿವರೆಗಂಟಿವೆ. ಈಗ ಹೋರಾಟ ಕೊಟ್ಟು ಎಲ್ಲ ಮುಗಿದ್ರೂ ಇನ್ನೂ ಇವರು ರಸ್ತೆ ಬಂದಿಲ್ಲ. ನಾನು ಗುಂಡಿ ತೆಗ್ದಿದ್ದೀನಿ, ನನ್ನ ಸರ್ವೆ ನಂಬರ್ ನನ್ಗೆ 5 ಗುಂಟೆ ರಸ್ತೆ ಜಾಗ ಬರಬೇಕು. ಇದು ಇನ್ನೂ ರಸ್ತೆ ಮಾಡ್ತಾ ಇಲ್ಲ ಇವರು. ಮಾಡದೆ ಹೋದ್ರೆ ನಾನು ಗುಂಡಿಯ ತೆಗೆದ್ಬಿಟ್ಟು ಹೆಂಗಸರು ಪಕ್ಷರು ಎಲ್ಲ ಬಂದು ರಸ್ತೆ ಕೂತ್ಕೋತಾರೆ.
ಪ್ರತಿಭಟನೆಯಲ್ಲಿ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಸಿಕೆ ಪಾಪಯ್ಯ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಎಪಿ ಸುಮಾ, ಉಪಾಧ್ಯಕ್ಷೆ ಭಾಗ್ಯಮ್ಮ, ಸದಸ್ಯರಾದ ಕರಿಗೌಡ, ರಾಮಲಿಂಗೇಗೌಡ, ಕೃಷ್ಣ, ದಯಾನಂದ್, ಶ್ರುತಿ, ಕೆಎಂ ನಾಗರಾಜು, ಗೀತಾ, ಜಯರಾಮೇಗೌಡ, ಮುಖಂಡರಾದ ಶಶಿಕುಮಾರ್, ಬೋರೇಗೌಡ ಸೇರಿದಂತೆ ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಭಾಗವಹಿಸಿದ್ದರು.